ಪಾಪ ಸಿದ್ಲಿಂಗ ಒಳ್ಳೆ ಮನುಷ್ಯ, ಅವನಿಗೆ ಹಿಂಗೆ ಮಾಡಬಾರ್ದು. ನನ್ನ ಮಗ ಶ್ರೀಕಂಠಿ ಮಾಡಿರೋ ಬದುಕು ಅಮ್ಮನಿ ಯಾಳ ಅವನು ಒಳ್ಳೆನಲ್ಲ, ಅವ್ನ ನೆಗದು ಬಿದ್ದೋಗ ತಕ್ಕನ ಊರು ಉದ್ಧಾರ ಆಗಲ್ಲ. ಒಬ್ರಿಗೆ ಕೇಡ್ ಬಯಸ್ತಾನೇ ಇರ್ತಾನೆ ನನ್ನ ಮಗ. ನಾನು ಯಾಕತ್ತು ಒಟ್ಟು ಮಣ್ಣೆಲ್ಲ ಕೆದ್ರೆ ಹಿಂಗೆ ಮಾಡ್ತಾ ಇದ್ದಾನೆ ಅನ್ಕಂಡೆ. ಹ್ಞೂ ನನಗೆ ಹಿಂಗೆ ಅಂಬದು ಗೊತ್ತಾಗ್ಲಿಲ್ಲ. ಓ ಹಿಂಗೆ ಮಾಡ್ಯಾನಿ, ಅದಕ್ಕೆ ನೀರು ಬಿದ್ದಿಲ್ಲ ಪಾಪ. ಸಿದ್ಲಿಂಗ ನಮಗೂ ಪಾಯಿಂಟ್ ಮಾಡಿಕೊಟ್ಟಿದ್ದ ಕಣಪ್ಪ. ಮೂರು ಮೂರುವರೆ ಇಂಚ್ ನೀರು ಬರ್ತವೆ ತೃಪ್ತಿಗೆ ಅಂತ. ಬೇಸಿಗೆ ಆದ್ರೂ ಮೂರು ಇಂಚ್ ನೀರಿಗೆ ಕಮ್ಮಿ ಇಲ್ಲ, ಹಂಗೆ ನೀರು ಬರ್ತವೆ ಅಂತ ನನಗೆ ಕೆಟ್ಟ ಹೆಸ್ರು ತಕೊಂಬರ್ಬೇಕು ಅಂತ ಹಿಂಗೆ ಮಾಡಿರೋನ ಅವನು. ಹ್ಞೂ ಮನ್ಯಾಳ ಹೇಳ್ತೀನಿ ತಡಿ. ಹ್ಞೂ ಪಾಪ ಇದ್ರಾಗೆ ಅವಂದೇ ಕಣ ಕೈವಾಡ ಅಂತ ಹೇಳಿ. ನಾನು ಹೆಂಗ ಅವತ್ತು ಬೈಗಾಗತ್ತಕ್ಕ ಇದ್ದೆ. ಹ್ಞೂ ನಾನು ನಾನು ನೋಡಲಿಲ್ಲ, ನಾನು ಅವ್ನು ನೋಡಿದೆ. ನಾನು ಅವತ್ತೇ ಹೇಳೋಣ ಅನ್ಕೊಂಡ್ರೆ ಬಿಡು, ಯಾಕತ್ತು ನನಗೇನು ಗೊತ್ತು ಹಿಂಗೆ ಬೋರ್ ಪಾಯಿಂಟ್ ಮಾಡಿರೋ ಕೆಡ್ಸವನೇ ಅಂತ. ನನಗೆ ಬೋರ್ ಫೇಲ್ ಆದಾಗಲೇ ಗೊತ್ತಾಗಿದ್ದು ಅದೇ ಜಾಗದಾಗೆ ಅಂತ. ನಾನು ಇವತ್ತು ಹೋಗಿ ನೋಡಿದೆ ಹೊಲ್ದಾಗಿ. ಹ್ಞೂ ಓ ಅವತ್ತು ಅದಕ್ಕೆ ನನ್ನ ಮಗ ಹುಡ್ಕಾಡ್ತಿದ್ದ ಅನ್ನಿಸ್ತು. ಅವತ್ತೇ ಗೊತ್ತಾಯ್ತು, ನಾನು ಅವತ್ತೇ ಹೇಳ್ತಿದ್ದೆ. ಪಾಪ ಏ ಪಾಪ ಸಿದ್ಲಿಂಗ ಸಿದ್ಲಿಂಗ. ಓ ರಂಗಕಯ್ಯ ಬಾ, ಯಾಕಿಲ್ಲೇ ನಿಂತ್ಕೊಂಡು ಉಳಿತಾ ಇದೆಯಾ? ಬಾರಕ್ಕ, ಅಪ್ರೂಪಕ್ಕೆ ಬಂದೆ ಸೇನೆ ದೂರದಿಂದ ಬಾ. ಏ ಯಾತವಂದ್ರೆ ಒಟ್ಟು ಮಾತಾಡ್ಬೇಕಾಗಿತ್ತು. ಸಿದ್ಲಿಂಗ ನೋಡಿಕೊಂಡು ಬಂದಮ್. ನಾನು ಬರೋಣ ಬರೋಣ ಅನ್ಕಂಡೆ, ಅದಾಗಿಂದ ಪುರ್ಸತ್ತೆ ಆಗ್ಲಿಲ್ಲ. ಒಟ್ಟು ಬದುಕಿದ್ವು ಮನೆಯಾಗಳವು, ಒಟ್ಟುನು ಕಸ ಹೊಡಿ ಮೊಸರು ತೊಳಿ ಅಂತ ಹೇಳಿ ಹಿಂಗೇ ಮಾಡಿದ್ ಮಾಡಿದ್ ಮಾಡಂದ ಮಾಡಂಗಾಗುತ್ತೆ ಮನೆಯಾಗಳದಂತೂ. ಕಣ ಯಾಕ ರಂಗಕಯ್ಯ, ನನಗೂ ಹಂಗೆ ಎದ್ದಾಳಿಂದ ಮಾಡಿ ಮಾಡಿ ಸಾಕಾಗುತ್ತೆ. ಹ್ಞೂ ಎದ್ದೆಟ್ಕೆ ಬಾಕ್ಲು ಬಳಿ ಕಸವಾಡಿ ಅಡುಗೆ ಮಾಡು, ತಿರ್ಗಾ ಒಂದು ತೊಳಿ, ತಿರ್ಗ ಮಧ್ಯಾಹ್ನ ಕೊಂಡು ಮತ್ತೆ ಒಂದು ತೊಳಿ ಕಾಪಿ ಕೊಡಿ, ಬರೇ ಇವೆ ಮನೆಯಾಗಳ ಯೋಟ್ ಮಾಡಿರು ಬೈಗಾಗ ತಕ್ಕ ಮಾಡಿರು ಇರ್ತಾವ. ತಿರ್ ರಾತ್ರಿ ಕೊಂಡು ರಾತ್ರಿ ಕ್ಲವ್ ತೊಳಿ. ಹ್ಞೂ ತಿರ್ಗ ಮನಿಕೆ ಎದ್ದ ಕಾಪಿ ಕುಡಿ, ಬರೀ ಇದೇನಿ. ಹ್ಞೂ ಈ ಮಾಡಿ ಮಾಡಿ ರೋಸ್ ಎತ್ತು ಹೋಗತ್ತೆ. ಯಾರು ಮಾಡಿದ್ರಪ್ಪ ಇವನ್ನೆಲ್ಲ ಮಂಗಾಗುತ್ತೆ ಕಣೆ ರಂಗಕಯ್ಯ. ನಾನು ಸಿದ್ಲಿಂಗಂತ ಮಾತಾಡೋಣಂತ ಬಂದೆ ಇದ್ದಾನಿ.
ಓ ರಂಗಕ್ಕ, ಏನು ನಾನು ಯಾರತ್ತು ಸಿದ್ಲಿಂಗ್ ಸಿದ್ಲಿಂಗ್ ಅಂತ ಬಂದರು ಅಂತ. ಬಾರಕ್ಕ ಬಾ, ಅಪ್ರೂಪಕ್ಕೆ ಬಂದೆ ನಮ್ಮ ಮನೆ ಕಡಿಕೆ. ಅತ್ಲಾಗ ಒಂದಿಟ್ಟು ದೂರ ಇನ್ನೊಂದು ಕೆರೆಗೆ ಹೋಗ್ಬಿಟ್ರಿ. ಎಲ್ಲಿದ್ದಿದ್ರು ಆಸೆ ಐತಮ್ಮ ನೀವು ನೀವು ಆಮಂತಕ್ಕೆ ಹೋದ್ರಿ.
ಇದು ಸೋರದಲ್ ಪಾಪ, ಅದಕ್ಕೇನೆ ನಾವೆಲ್ಲ ಇವಾಗ ಸೇರಿಸಿ ಸಿಮೆಂಟ್ ಮಾಡಿಸಿ ಇಲ್ಲಿಗೆ ಬರ್ತೀವಿ ಹೇಳಿ ಇನ್ನೊಂದು ಎರಡು ದಿನ. ಹ್ಞೂ ಇದೆಲ್ಲ ಸೋರದು, ಅದಕ್ಕೆ ಅಲ್ಲಿಗೆ ಹೋದ್ವಿ. ನಾನು ಯಾಕ ಮಾತಾಡೋಣ ಅನ್ಕಂಡೆ ಪಾಪ. ಅವತ್ತು ನೀನು ಬೋರ್ ಪಾಯಿಂಟ್ ಮಾಡಿ ಬಂದಿದ್ದಲ್ಲ ಸಿದ್ಲಿಂಗ, ಆಗ ಶ್ರೀಕಂಠಿ ಎಲ್ಲನ ಬೋರ ಪಾಯಿಂಟ್ ತಪ್ಪಿಸ್ ಬಂದವನೇ. ಹ್ಞೂ ನಾನು ಅವತ್ತು ಬೈಯಾಗಿ ತಾಲೇನೆ. ಅವತ್ತು ಹೊಲ್ದ ಕರೆಂಟ್ ಓಡತ್ತಾದ್ರೂ ಹೋಗ್ಲಿಲ್ಲ, ಏಳು ಗಂಟೆ ತನಕ ಇತ್ತು. ನಾನು ನಮ್ಮ ಹೊಲ್ದಾಗ ಇದ್ದೆ, ಅವನಲ್ಲೆಲ್ಲ ಹುಡ್ಕಾಡ್ತಿದ್ದ. ಎಲ್ಲ ಹುಡ್ಕಾಡಿ ಎಲ್ಲರೂ ಬಂದವ್ರೆ ಅಂತೇಳಿ ಮನೆ ತಕ್ಕೆ ಎಲ್ಲ ಬೋರ ಪಾಯಿಂಟ ಇನ್ನು ಬೇಡ ಕಿತ್ಕೊಂಡ್ ಪಾಪ. ಅವಾಗೆಲ್ಲ ನಾನು ತಪ್ಪಿಸ್ತಿದ್ದ ಕಣ್ ಪಾಪ. ಹ್ಞೂ ಅವನು ಬೋರ್ನಾಗೆ ನೀರು ಬೀಳ್ಬಾರ್ದು ಅಂತ ಹೇಳಿ ಎಲ್ಲ ಪಾಯಿಂಟ್ ತಪ್ಪ್ಸೇವನಿ. ಶ್ರೀಕಂಠಿ ಮಾಡಿರೋ ಬೊತ್ತಿದವು.
ಹೌದೇನು? ಓ ಆ ಹೊಲ್ಕ ಮಾಡಿರೋದೇನು ಇದು ಬದುಕು? ನಾನು ಯಾಕ ದೇವ್ರ ಆಣೆಗೂ ನಾನಂತ ಬದುಕು ಮಾಡಿಲ್ಲ ಕಣಕ್ಕ, ದೇವ್ರ ಆಣೆಗೂ. ಹ್ಞೂ ನಾನು ಕರೆಕ್ಟಾಗೇ ನಾನು ಮಾಡಿದ್ದೆ. ನನಗೆ ಅದೇ ಆಶ್ಚರ್ಯ, ನಾನು ಕರೆಕ್ಟಾಗಿ ಪಾಯಿಂಟ್ ಮಾಡಿದ್ರು ಇದು ಯಾಕಪ್ಪ ಇದು ಹಿಂಗಾಗ್ಬಿಡ್ತು ಅಂತ ಹೇಳಿ ನನಗೆ ಅದೇ ಆಶ್ಚರ್ಯ ಆಗ್ತೈತೆ ಕಣಕ್ಕ. ಹ್ಞೂ ನನಗೆ ಅದೇ ಒಂಥರ ಮನಸ್ಸಿನಾಗೆ ಅನುಮಾನ, ಅದು ಹೆಂಗಾತು ಅದು ಹೆಂಗಾಯ್ತು ಅಂತ ಹೇಳಿ ಮನಸ್ನಾಗ ಅದೇ ಇತ್ತು. ಓ, ಆ ನನ್ನ ಮಗ ಮಾಡಿರೋ ಬದುಕೇನು ಹಂಗಾರೆ ಇದು?
ನಾನು ಇರ್ಲಿಲ್ಲ, ಊರ್ಗೆ ಹೋಗಿದ್ದೆ. ನಿನ್ನೆ ಬಂದಾಗ ನಮ್ಮ ಅಮ್ಮಣಿ ಹಂಗಂತು, ಆವಾಗ ಹಿಂಗಾಗೈತೆ ಕಾಣತ್ತೆ ಅಂತ. ಅದಕ್ಕೆ ನಾನು ಅಯ್ಯೋ ದೇವ್ರೆ, ಅವತ್ತು ಅವನ ಅದಕ್ಕೆ ನಾ ಅಲ್ಲಿ ಗಬ್ರಾಡ್ಕೊಂಡು ನಾನು ಯಾತ ಕಳ್ದೈತೇನೋ, ಯಾತನ ದೊಡ್ಡ ಪಡ್ಡ ಹುಡ್ಕಾಡ್ತಿದ್ದಾನೇನೋ ಅನ್ಕಂಡು ನಾನು ಅಲ್ಲಿ ಯಾಕೆ ಇದು ಮಾಡ್ತಿದ್ದಾನ ತೋಲ್ಗೋ ಅಂತ ಅನುಮಾನ ಬಂತು ನಂಗೆ. ನಾನು ಇನ್ನೊಂದಿಂದಾಗೆ ಊರಿಗೆ ಹೋದೆ, ಇಲ್ಲಾಂದ್ರೆ ನಾನು ಹೇಳ್ತಿದ್ದೆ ಹಿಂಗಾಗಿತ್ತು ಕಣ್ ಪಾಪ ಅಂತ. ಫೇಲಾಗೈತೆ ಮತ್ತು ಗೊತ್ತಿದ್ರೆ ನಾನು ಹೇಳ್ತಿದ್ದೆ. ರನ್ನೆ ಸೂರಿಂದ ಬಂದೆ, ಅವಾಗ ಗೊತ್ತಾತಲ್ಲಿ ನೋಡಿದೆ. ಅವಳು ಎರಡು ಬೋರ್ ಹಸಿವ್ರೆ ಬೈದ್ವೇನ್ ಪಾಪ ಅಂತ ನಾನು ನಮ್ಮ ಹುಡ್ಗನ್ ಕೇಳಿದೆ. ಇಲ್ಲ ಕಣಮ್ ಬಿದ್ದಿಲ್ಲ, ಎರಡು ಬೋರ್ ಹಸಿರು ನೀರು ಎರಡು ಫೇಲಾಗ್ಯಾವೆ. ಅದಕ್ಕೆ ಸೀಡ್ಲಿಂಗ್ ಒಂದ್ ಮೇಲೆ ಅವ ಅಕ್ಕ ಹೆಂಗೆ ಬಾಯಿಗೆ ಬಂದಂಗೆ ಬೈತು ಸಾವ್ಕಾರ ಅಕ್ಕಯ್ಯ ಅಂತ ಹೇಳಿ ಬೈಕೆಂತಿದ್ದ ನಮ್ಮ ಹುಡುಗ. ಹ್ಞೂ ಎಂದೆಂದು ಸಿದ್ಲಿಂಗಣ್ಣ ಪಾಪ ಬೋರ್ ಪಾಯಿಂಟ್ ಮಾಡ್ದವೆಂದು ಈಗ ಆಗಿರಲಿಲ್ಲ, ಅಯ್ಯಮ್ಮಂಗೆ ಹೆಂಗೆ ಬೈದ್ಲು ಅಂತ ಹೇಳ್ತಿದ್ಲು. ಹ್ಞೂ ಹೇಳ್ತಿದ್ದ ನಮ್ಮ ಹುಡುಗ. ನಾನು ಅದಕ್ಕೇನೆ ಅವಳಿಗೇನು ಬಂದಿತ್ತು ಹಂಗೆ ಬೈದ್ಲು, ಈ ನನ್ನ ಮಗ ಮಾಡಿರೋ ಬುತ್ತಿಗೆ ಅವಳು ಅವ್ನ ಯಾಕೆ ಬೈದ್ಲು ಅಂತ ಹೇಳಿ ನಾನು ಬೈಕೊಂಡು ಅದಕ್ಕೆ ಬಂದು ಹೇಳೋಣ ಅಂತ. ಬಿಡು, ಹೆಂಗ ಒಳ್ಳೆ ಒಳ್ಳೆ ಕೆಲಸ ಮಾಡ್ಯವನಿ. ಅವಳಿಗೆ ಅಕ್ಕ ಅಷ್ಟಿಷ್ಟು ಜಂಬ ಇಲ್ಲ ಎಮ್ಮನ್ಗೆ. ಅಯ್ಯೋ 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 ಅಯ್ಯೋ, ಹೆಂಗ ಅವನೇ ಮಾಡಿರೋದೇ ಒಳ್ಳೆ ಕೆಲಸ ಬಿಡು.
ನೋಡಲ್ವ ಅಪ್ಪಾರ ನನ್ನ ಮಗನ ಎಳ್ಕೊಂಬತ್ತಿ ನೋಡು. ಹ್ಞೂ, ಎಳ್ಕೊಂಬಂದವಳು ನೀವು ಅವಳು ಮುಂದಕ್ಕೆ ನಿಲ್ಲಿಸ್ತೀನಿ. ಎಂತೆಂಥ ಮಾತು ಬೈದ್ಲು ರಂಗಕ್ಕೈ ನನ್ನ ನನ್ನ ಹೆಂಗೆ ಬೈದ್ಲಂಗೇನಿ ನಾನಂತ ಮಾಡಂತಾನಲ್ಲ. ನಾನೀಗ ನಾನು ಕೆಟ್ರು ಒಬ್ರನ್ನ ಕೆಡ್ಸಲ್ಲ ಅಂತ ನನ್ನ ಮಗ ಅಲ್ಲ. ನಿಂಗೆ ನನಗೆ ತೊಂದರೆ ಮಾ ತೊಂದರೆ ಆದರೂ ಪರವಾಗಿಲ್ಲ, ನಾನು ಇನ್ನೊಬ್ರಿಗೆ ತೊಂದರೆ ಮಾಡೋ ಅಂತಾನಲ್ಲ. ನಾನು ಇನ್ನೊಬ್ರಿಗೆ ಯಾವತ್ತೂ ತೊಂದರೆ ಮಾಡಲ್ಲ. ಹಂಗಾಗತ್ಕೆ ದೇವ್ರೇ ನನಗೊಂದು ತುತ್ತು ಅನ್ನ ಕೊಟ್ಟೆನ್ ರಂಗಕ್ಕಯ್ಯ. ಹ್ಞೂ, ನಾನು ಯಾವತ್ತೂ ಒಬ್ರಿಗೆ ತೊಂದರೆ ಮಾಡೋಕೆ ಹೋಗಲ್ಲ. ನಾನು ಒಬ್ರಿಗೆ ತೊಂದರೆ ಮಾಡಿದ್ರೆ ನನಗೆ ತೊಂದರೆ ಮಾಡೋರು ಒಬ್ರು ಇರ್ತಾರೆ ಎಂಬುದು ನನಗೆ ಗೊತ್ತೈತಿ. ನಾನು ಯಾವತ್ತು ಹಂಗೆ ಮಾಡೋಕೆ ಹೋಗಲ್ಲ. ನಾನು ಕರೆಕ್ಟಾಗಿ ಪಾಯಿಂಟ್ ಮಾಡಿ ಬಂದಿದ್ದೆ, ಅದನ್ನ ಪಾಯಿಂಟ್ ತಪ್ಸ್ಯವನು ಅವನು. ಹ್ಞೂ, ಒಂದು ಸೂಸ ತಪ್ಸಿದ್ರೆ ಸಾಕು ಅದು ಹೋಗುತ್ತೆ ಎಂಬುದು ಗೊತ್ತಾ ನನ್ನ ಮಗುಗೆ. ಅದಕ್ಕೆ ಮಾಡ್ಯವನು. ಯಾಕಂದ್ರೆ ನನ್ನ ನೀರು ಬಿಡು ಅಂತ ಕೇಳ್ದ, ಹೂವಿನ ಗಿಡಕ್ಕೆ ನಾನು ನೀರು ಬೀಳಲಿಲ್ಲ, ಅದಕ್ಕೆ ಇಂಥ ಕಿತ್ತೋದ ಅವತಾರಗಳು ಮಾಡ್ಯವನ ಅವನು. ಎಳ್ಕೊಂಬತ್ತೀನಿ ನೋಡ ಶ್ರೀಕಂಠಿನ ನಮ್ಮ ಟಗರನ್ನ ಕರ್ಕೊಂಡೋಗಿ ಅವಳು ಮುಂದಕ್ಕೆ ಎಳ್ಕೊಂಬಂದು ನಿಲ್ಲಿಸ್ತೀನಿ. ಹೆಂಗೆ ಒಳ್ಳೆ ಕೆಲಸನೇ ಮಾಡ್ದೆ ಅವ್ನು ಮಾಡಿರೋದೇ ಒಳ್ಳೆ ಕೆಲಸ. ಇವಳುನು ಸುಮಾರದಳಲ್ಲ ಎಮ್ಮ, ನಾನು ಇವಳನ್ನ ಒಳ್ಳಳಂತ ನಂಬಿದ್ದೆ ಸಾವ್ಕತಿನ. ಹ್ಞೂ, ಬಿಡತ್ತ ನಾವು ಅಕ್ಕಪಕ್ಕ ತೆಗಿದ ಮೇಲೆ ಅಂತ. ಯಾಕ ಒಳ್ಳಳಲ್ಲ, ಅವನು ಒಳ್ಳೇದೇ ಮಾಡ್ದ. ಇವಾಗ ಆ ವಿಷಯ ಎಮ್ಮಗೆ ಗೊತ್ತಾಗಬೇಕು. ಎಳ್ಕೊಂಬತ್ತೀನಿ ನೋಡು ಹೋಗಿ. ಹ್ಞೂ, ಬಿಡಲ್ಲ ಅವನ್ನ, ಆ ಶ್ರೀಕಂಠಿನ ಎಳ್ಕೊಂಬತ್ತೀನಿ ನಮ್ಮ ಟಗ್ರನ್ ಕರ್ಕೊಂಡೋಗಿ.
ಹ್ಞೂ, ಮತ್ತೆ ಎಳ್ಕೊಂಬರ್ಬೇಕು ಪಾಪ. ಎಳ್ಕೊಂಬಂದ್ರೆ ಇನ್ನೊಂದು ದಿವಸ ಅಂತ ಮಾಡಲ್ಲ ಅಲ್ವೋ ಪರ್ ನನ್ನ ಮಗ. ಅವಳ ಮುಂದಕ್ಕೆ ಪಾಪ ನಿನ್ನ ಹೆಂಗೆ ಬೈದ್ಲ ಅಂತ ಬಾಯಿಗೆ ಬಂದಂಗೆ ಅವಳು ದುಡ್ಡು ಐತೆ ಅಂತ ಹೇಳಿ, ದುಡ್ಡಿದ್ರೆ ಅವಳ್ತಾಗಿರುತ್ತೆ. ಹ್ಞೂ, ನಾವಿವತ್ತು ಯೋಟ್ ನೆನೆಸ್ಕೊಂತೀವಪ್ಪ. ನಮ್ಮ ಹೊಲ್ದಾಗ ಮನೆಯ ಬದುಕು ಮಾಡ್ತಾ ಇರೋದ್ ಕಾರಣ ನೀನೇನೆ ಕಣಪ್ಪ. ಇವತ್ತು ನಮಗೆ ಮೂರು ಮೂರುವರೆ ಇಂಚ್ ನೀರು ಬಿದ್ದೇವೆ ಅಂದ್ರೆ ಇವತ್ತು ನಾವು ಹೊಲ್ದಾಗ ಒಂದು ತುತ್ತ, ಇವತ್ತು ನೀರಿರೋದಕ್ಕೆ ಒಂದು ತುತ್ತು ಅನ್ನ ಉಣ್ತಾ ಇದೀವಿ ನಾವು. ಇಲ್ಲ ಅಂದಿದ್ರೆ ನಾವು ಯಾಕೆ ತಿನ್ಬೇಕಾಗಿತ್ತು? ನೆನೆಸ್ಕೊಂತಿ ಪಾಪ ನಿನ್ನ ಅಂತ ಅದ ನಿನ್ನ ಬೈದವಳೆ ಅಂದ್ರೆ ಅವಳು ಯಾವನ ಮಾಡಿರೋ ಬಚ್ಚಿಗೆ ಎಳ್ಕೊಂಬ ಹೇಳ್ತೀನಿ. ನನ್ನ ಮಗನ್ ಬಿಡಬೇಡ ಅಲ್ಲೋಪರ್ ಇಂಥ ಮಾಡೋದ್ ಕಲ್ತ ನಾನು ಎದ್ರಿ ಬದ್ರಿ ಒಯ್ದಾಡ್ಕೊಂಡು ಮೀಟ್ರಿಲ್ಲ, ಬರೀ ಇಂಥ ಮಾಡ್ತಾನ ಹೊಲ್ಕ. ಆತಿ ಹಿಂಗೆ ಮಾತಾಡ್ತಿರೋ ರಂಗಕಯ್ಯ? ಏ ಅದೇ ಸಿದ್ಲಿಂಗ ಪಾಯಿಂಟ್ ಮಾಡಿ ಬಂದಿದ್ದೆ ಅವಳು. ನಾನು ಅವತ್ತು ಏಳು ಗಂಟೆ ತನಕ ಕರೆಂಟು, ಅಲ್ಲಿ ಮೂರು ಗಂಟೆಗೆ ಎರಡು ಗಂಟೆ ಲೇಟಾಗಿ ಬಂತು ಅವತ್ತು ಕರೆಂಟು. ಏಳು ಗಂಟೆ ತನಕ ಇತ್ತು, ಹೋಗ್ಲಿಲ್ಲ. ನಾನು ಅದಕ್ಕೆ ಬಿಡು ಮೆಣಸಿನ ಗಿಡಕ್ಕೆಲ್ಲ ನೀರಿಕ್ಕದು ನಮ್ಮ ಹುಡುಗಿದ್ನಲ್ಲ, ಅದಕ್ಕೆ ನಾನು ಅಲ್ಲೇ ಇದ್ದೆ. ಏನತ್ತೆ ಏನು ಮಾಡ್ತಕ್ ಹೋಗಿ ಏನು ಮಾಡೋಣ ಅಂತೇಳಿ ನಾನು ಅಲ್ಲೇ ಇದ್ದೆ.
ಹುಡ್ಕಾಡೋಣ ಶ್ರೀಕಂಠಿ. ನಾನು ಯಾಕೆ ಹಿಂಗೆ ಹುಡ್ಕಾಡ್ತಾನೆ ಅನ್ಕಂಡೆ. ಇನ್ನು ಬೆಳಕಿತ್ತೆಲ್ಲರೂ ಇವರೆಲ್ಲ ಬಂದಿದ್ರಲ್ಲ, ಸಿದ್ಲಿಂಗರು ಟಗರು ಎಲ್ಲ ಬಂದಿದ್ರಲ್ಲಿ. ಅವ ಹುಡ್ಕಾಡೋಣ ಹೊಲ್ತ ಯಾತತ್ತು ಹಿಂಗೆ ಹುಡ್ಕಾಡ್ತಿದ್ದಾನು ಅನ್ಕಂಡೆ. ಅವಾಗ ನಾನು ಇನ್ನೊಂದಿಂದಾಗೆ ಊರಿಗೆ ಹೋಗಿ ನೆನ್ನೆಸ್ ಬಂದಾಗ ನಮ್ಮ ಹುಡುಗಂಗ ಅಂದ, ಹ್ಞೂ ಯಮ್ಮ ಹಿಂಗಾಗಿತ್ತು ಅಂತ. ಇಲ್ಲೇ ಪಾಪ ನನ್ನ ಮಗ ಮಾಡಿರೋ ಬದುಕು ಕಣ, ಸಿದ್ಲಿಂಗನ್ ಯಾಕೆ ಬೈದ್ಲ ಅವಳು, ಓಟು ಬಿಟ್ಟಾಳು ಅಂತಂದೆ. ಇಲ್ಲ ಕಣಮ್ಮ, ಅಕ್ಕ ಬಾಯಿಗೆ ಬಂದಂಗೆ ಬೈತಿ, ಎಷ್ಟೊಂದು ಜನ ಇದ್ದಾರೆ ಊರಾಗ್ಲಾರೆಲ್ಲ ಬೋರ್ ಹಾಕಿಸ್ತಾರೆ ಅಂತ. ಅವ್ರ ಊರಾಗ್ಲಾರ ಎದುರಿಗೆ ಆ ಸಿದ್ಲಿಂಗಣ್ಣ ಇನ್ನು ಹಂಗೆ ಬೈತು ಕಣಮ್ಮ ಅಂತ ಅಂದ ನಮ್ಮ ಹುಡುಗ. ಅಲೇ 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 ಆ ಲೋಪರ್ ಮಾಡಿರೋ ಬದುಕಿಗೆ ನಮ್ಮ ಸಿದ್ಲಿಂಗ್ ಯಾಕೆ ಬೈಸ್ಕೋಬೇಕು ಅಂತ ಹೇಳ್ತಾಗಿ ಹೋಗ್ತೀನಿ ಸಿದ್ಲಿಂಗಿಗೆ ಹೇಳ್ತೀನಿ ಅಂತ ನಾನು ಅತ್ತೆ ಬಂದು, ಅಮ್ಮ ಬೇಡ ಸುಮ್ಕಿರು ಬೇಡ ಸುಮ್ಕಿರು ಅಂದ. ಏಯ್ ಸುಮ್ಕಿರು ಪಾಪ ಅಂತ ಹೇಳಿ ನಾನು ಅದ್ರಾಗೇನು ಕಾಳ್ತಾನಿಲ್ಲ ಪಾಪ, ಅವ್ನು ಮಾಡಿರೋ ಬದುಕು ಸುಮ್ಕಿರು ನೀನು, ಏನ್ ನಾವೇನ್ ತಂದಿಕ್ಕದೇನಿಲ್ಲ, ನಾವೇನಾರು ಮಾಡಿರೋದು ಹೇಳ್ತಾ ಇದೀವಿ. ಮತ್ತೆ ಇವಾಗ ಪಾಪ ಅವನ್ ಯಾಕೆ ನಿಷ್ಠುರ ಆಗ್ಬೇಕು ಸಿದ್ಲಿಂಗ? ಒಳ್ಳೆ ಮನ್ಸಿರೋನು, ಅವನೊಬ್ರಿಗೆ ಕೆಟ್ಟದ್ ಮಾಡಲ್ಲ ಅವನು, ಮಾಡಕ್ ಒಳ್ಳೇದ್ ಮಾಡಕ್ಕಾಗ್ಲಿಲ್ಲ ಮಾಡಕ್ಕಾಗಲ್ಲ ಅಂತ ಹೇಳ್ತಾನೆ ಹೊರ್ತು ಈಗ ಅವ್ರ ಅಣ್ಣರಿಗೆ ಬೋರ್ ಪಾಯಿಂಟ್ ಮಾಡಕ್ ಕೇಳಿರ್ಲ ಸಾಕು ಮಾಡ್ಕೊಡಲ್ಲ ಅಂದ. ಆಗ ಹಿಂಗೆ ಮಾಡ್ಕೊಟ್ರು ಹಿಂಗೆ ಕೆಟ್ಟ ಹೆಸ್ರು ಹೊತ್ಕೋಬೇಕಂದ್ರೆ ಯಾವನ ಮಾಡಿರೋ ಬತ್ತಿಗೆ ಇವನ್ ಯಾಕಿದ್ದ ಪಾಪಕ್ಕು? ಹ್ಞೂ ಒಬ್ಬಳು ಒಳ್ಳೇದಾತ, ಅವ್ನು ಮಾಡಿರೋದು ಒಳ್ಳೇದ್ಕೇನೆ, ಆದ್ರೆ ಆ ಲೋಪರ್ ಮುಂಡಿಗೆ ಗೊತ್ತಾಗ್ಬೇಕು, ಹ್ಞೂ ಈ ಹೊಲ್ಕ ಮಾಡಿರೋದು ಅಂತ ಹೇಳಿ ಅವನು ಅಂತ ಗೊತ್ತಾಗ್ಬೇಕು ಅವಳಿಗೆ. ಹ್ಞೂ ಹೆಂಗ್ ಬೈದ್ಲಂತ ಊರೆಲ್ಲ ಇದ್ರಂತೆ ನಮ್ಮ ಹುಡ್ಗಂಗ ಇಂದ ನನಗೆ ಬೋಲ್ ಬೇಜಾರಾತು. ಹ್ಞೂ ಹೆಂಗ ಬಿಡು, ಒಳ್ಳೆಯ ಕೆಲಸ ಮಾಡ್ಯವನೆ, ಅವನಿಂದಲೇ ಇವತ್ತು ಒಳ್ಳೇದಾತು. ಹ್ಞೂ ಆದರೆ ಅವ್ನು ಮಾಡಿರೋ ಬದುಕು ಅಂತ ಅವಳಿಗೆ ಗೊತ್ತಾಗ್ಲಿ. ಸಾವ್ಕತ್ತಿಗೆ ಎಳ್ಕೊಂಬರ ಹೇಳ್ತೀನಿ ಹೋಗಿ. ಹ್ಞೂ ನಾನು ಹಂಗೆ ಅನ್ಕಂಡೆ, ಸಿದ್ಲಿಂಗ್ ಮಾಡಿರೋ ಪಾಯಿಂಟ್ ಯಾವ ಬೋರು ಫೇಲ್ ಆಗಿಲ್ಲ, ಇದು ಹೆಂಗಾತು ಹೆಂಗಾತು ಅಂತ.
ನಾನು ಈಗ ನಮ್ಮ ಅಣ್ಣವ್ರು ಕೇಳಿರು, ಆಗಲಿಲ್ಲ ಅನ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾನಂತ ಅಂಥವು ಮಾಡ್ಬೇಕು ಅಂಬೋದಾದ್ರೆ ನಮ್ಮ ಅಣ್ಣವ್ರಿಗೆ ನಾನು ಮಾಡ್ತಿದ್ದೆ. ನಾನು ಹಂಗೆ ಏನು ಮಾಡ್ತಿರ್ಲಿಲ್ಲ. ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಹಂಗೆ ಮಾಡು ಅಂತನಲ್ಲ ನಾನು ಯಾವತ್ತೂ. ನಾನು ಮಾಡಿಕೊಡಲ್ವಾ, ಇಲ್ಲ ನಾನು ಆಗಲ್ಲ, ಯಾರನ್ನ ಕರ್ಕೊಂಬರ್ರಿ ಅಂತ ಹೇಳ್ತೀನಿ. ಕಡಖಂಡಿತವಾಗಿ ಒಂದು ಮಾತು ಹೇಳ್ಬಿಡ್ತೀನಿ. ಹಂಗೆ ನಾನು ಕೊಂಡಿ ಕಡ್ಡಿ ಎರಡು ತುಂಡಾಗಂಗೆ ಮಾತಾಡೋದು ನಾನು, ತಸ್ಕ ಪಿಸ್ಕಿ ಮಾತಾಡಲ್ಲ ನಾನು.
ಹೋಗ ಅಲ್ವೋಪರ್ನ ಎಳ್ಕೊಂಬರೋಕೆ ಹೋಗು. ಹ್ಞೂ ಎಳ್ಕೊಂಬಂದು ಅವಳ ಮುಂದಕ್ಕೆ ನಿಲ್ಸು, ನನ್ನ ಮಗ ಹೇಳಿ ಹ್ಞೂ ನಾನೇ ಮಾಡಿರೋದು ಅಂತ ಹೇಳಿ. ಏ ಒಪ್ಕೊಂಬಲ್ಲ, ಅವನು ಎತ್ಕೊ ಒಪ್ಕೊಂಡವನು, ಒಬ್ಬ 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 ಅವನಿ ಸೋಮವಾರ ಅದಾನಲ್ಲ ಅವನು. ಹಾಂ ಅದ್ಯಾಕೆ ಒಪ್ಕೊಂಬಲ್ಲ, ಒಪ್ಕೋಬೇಕು. ಅವ್ನು ಮಾಡಿರೋದು ನಾನೇ ಹೇಳ್ತೀನಿ, ನೀನು ಮಾಡಿರೋದು ಕಣ ಅಂತ ನಾನು ಮುಂದೆ ಕೇಳ್ಕೊಂಬರ್ಲ ಹೇಳು, ನಾನೇ ಹೇಳ್ತೀನಿ ಅವ್ನು ಮಾಡಿರೋದೇ ಅದು. ಓ ಪಾಪ ಇವನು ಯಾಕೆ ಅದು ಕಂಡಿಲ್ದನ್ನ ಇಷ್ಟರ ಆಗ್ಬೇಕು
ಅಡಿ ನಮ್ಮ ಟಗರನ್ನ ಹೋಗಿ ಹೇಳ್ತೀನಿ, ನಮ್ಮ ಟಗರಿಗೆ ವಿಷಯ ಮುಟ್ಟಿಸಿ ನಮ್ಮ ಟಗರನ್ನ ಕರ್ಕೊಂಡು ಹೋಗ್ತೀನಿ.
ಅಂದ್ರೆ ಅವ್ನು ಮಾಡಿರೋದು ಒಳ್ಳೇದಾತು ಸುಮ್ಮನಿರು. ಈ ಅಪ್ಪಗೆ ಗೊತ್ತಾಗ್ಲಿಲ್ಲ, ನಾವು ಹೇಳಿವಿ ಟಗರಣ್ಣನೇ ದೂರ ಮಾಡ್ಕೊಂಡ ಈ ಅಪ್ಪ ಅವಳಿಚ್ಕಾಗಿನ. ಹ್ಞೂ ತಗಿ ಅವಳೆ ಅವಳೆ ಹಿಂದಳಲ್ಲ ಮುಂದಳಲ್ಲ, ನೆನ್ನೆ ಮೊನ್ನೆ ಬಂದವ್ರಿಗೆ ಪಾಪ ಯಾವತ್ತಿಂದ ನಮಗೆ ಅಣ್ಣ ತಮ್ಮಳಿಗಿನ ಹೆಚ್ಚು ಅಣ್ಣ ಎಷ್ಟು ನಮ್ಮ ಟಗರಣ ಇರೋದಕ್ಕೆ ನಮ್ಗೆ ಎಷ್ಟೋ ಇದು ಇವತ್ತು ಅಂತರ್ನ ದೂರ ಮಾಡ್ಕೊಂಡಂಗಾತು. ಇವಾಗ ಅವ್ನು ಮಾಡಿರೋದು ಹೆಂಗೋ ಒಳ್ಳೆ ಕೆಲಸನೇ ಮಾಡ್ದ, ನಮ್ಗೆ ಅದೇ ಸಂತೋಷ ಅವ್ನು ಮಾಡಿರೋದೇನು. ಇವಾಗ ಅವನು ಅವಳು ಅವ್ನು ಮಾಡಿರೋದು ಅಂತ ಅವಳಿಗೆ ಗೊತ್ತಾಗಲಿ, ಅಷ್ಟೊಂದೆಲ್ಲ ಹಾರಾಡ್ತಿದ್ಲಲ್ಲ ಬೈತಿದ್ಲಲ್ಲ ನಮ್ಮ ಅಯ್ಯಪ್ಪನ, ಅವಳಿಗೆ ಗೊತ್ತಾಗಲಿ, ಅವ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಶ್ರೀಕಂಠಿ ಮಾಡಿರೋದು ಒಳ್ಳೇದೇ ಆಯಿತು. ಹ್ಞೂ ಪಾಪ ಟಗರುನು ಸಿದ್ಲಿಂಗ ಇವಾಗ ಜಗಳ ಮಾಡ್ಕೊಂಡಿದ್ರು, ಅವರು ಮಾತಾಡ್ತಿರ್ಲಿಲ್ಲ, ಮುನ್ಸ್ಕೊಂಡಿದ್ರು. ಅದಕ್ಕೇನೆ ಅವ್ನು ಮಾಡಿರೋದು ಹೆಂಗ ಒಳ್ಳೇದಾತು. ಇವಾಗ ಹೋಗಿ ಒಂದು ಸಿದ್ಲಿಂಗ ಆ ಶ್ರೀಕಂಠಿನ ಎಳ್ಕೊಂಬತ್ತೀನಿ ಆ ಸಾವ್ಕಾತಿ ಮುಂದ್ಕೆ ಅಂತ. ಇನ್ನು ಮಾತಾಡ್ಲಿ. ಹ್ಞೂ, ಇವ ಆವಾಗಿರೋದು ಅವಳಿಗೆ. ಓ, ಮುಂದಕ್ಕೆ ಮಾತಾಡ್ಲಿ. ಅಷ್ಟೊಂದೆಲ್ಲ ಬೈಕ್ ಬಂದಂಗೆ ಬೈಯೋದಲ್ಲ, ಎಲ್ಲಾರ ತಗೋ ಹೇಳ್ಕೊಂಡು ಓಡಾಡೋದಲ್ಲ ಊರಾಗಿ. ಹ್ಞೂ, ಇವಾಗ ಮಾತಾಡ್ಲಿ. ಕರ್ಕೊಂಬತ್ತಂತ ತಡಿ, ಹೋಗಿ ಸುಮ್ಮನಿರ ಅಂತಾನಲ್ಲ ಇವನು. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.